ವೀಕ್ಷಕರೇ ನಮಸ್ಕಾರ. ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹಿಂದಿನ ಭಾಗದಲ್ಲಿ ನಾವು ತಾಯಿ ಮಹಾಲಕ್ಷ್ಮಿಯ ಕೃಪೆ ಸದಾಕಾಲ ಮನೆಯಲ್ಲಿ ನೆಲೆಸುವಂತೆ ಮಾಡುವ 12 ಪವಿತ್ರ ವಸ್ತುಗಳಲ್ಲಿ ಮೊದಲ 6 ವಸ್ತುಗಳನ್ನು ತಿಳಿದುಕೊಂಡಿದ್ದೆವು. ಇಂದು ಉಳಿದ 6 ವಸ್ತುಗಳ ಪೌರಾಣಿಕ ಮಹಿಮೆ ಮತ್ತು ಸರಿಯಾದ ಇಡುವ ವಿಧಾನಗಳನ್ನು ತಿಳಿದುಕೊಳ್ಳೋಣ. ಹಿಂದಿನ ವಿಡಿಯೋ ಯಾರಾದ್ರೂ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದವರು ಚೆಕ್ ಮಾಡಿ. Sri Chakra. ಶ್ರೀಚಕ್ರವನ್ನು ತಾಯಿ ಲಲಿತಾ ತ್ರಿಪುರ ಸುಂದರಿ ದೇವಿಯ ನಿವಾಸ ಎಂದೇ ಬಣ್ಣಿಸಲಾಗುತ್ತದೆ. ತಾಯಿ ಲಲಿತಾ ತ್ರಿಪುರ ಸುಂದರಿ ದೇವಿ ಲಕ್ಷ್ಮೀ, ಸರಸ್ವತಿ ಹಾಗೂ ಪಾರ್ವತಿಯರ ಏಕೀಕೃತ ರೂಪ. ಹಾಗಾಗಿ ಶ್ರೀಚಕ್ರವನ್ನು ಮನೆಯಲ್ಲಿ ಕ್ರಮಬದ್ಧವಾಗಿ ಪೂಜಿಸುತ್ತಿದ್ದರೆ ಎಲ್ಲಾ ಕೆಲಸಗಳಲ್ಲಿಯೂ ಸಹ ಶುಭವಾಗುತ್ತಿರುತ್ತದೆ. ಶ್ರೀಚಕ್ರವನ್ನು ಪೂಜಿಸುವ ಮನೆಯಲ್ಲಿ Mahalakshmi ದೇವಿ ಶಾಶ್ವತವಾಗಿ ನೆಲೆಸುತ್ತಾರೆ. ಹಾಗಾಗಿ ಅಂತಹ ಮನೆಗಳಲ್ಲಿ ಧನ ಧಾನ್ಯಗಳು ಸಮೃದ್ಧಿಯಾಗಿರುತ್ತವೆ. ಶ್ರೀಚಕ್ರವನ್ನು ಮನೆಯಲ್ಲಿ ಇರಿಸಿಕೊಂಡವರು ಮಡಿ ಮೈಲಿಗೆಯನ್ನೆಲ್ಲ ಪಾಲಿಸಿಕೊಂಡು ಕ್ರಮಬದ್ಧವಾಗಿ ಶ್ರದ್ಧೆಯಿಂದ ಪ್ರತಿನಿತ್ಯವೂ ತಪ್ಪದೆ ಶ್ರೀಚಕ್ರವನ್ನು ಪೂಜಿಸಬೇಕು. ವೀಳ್ಯದೆಲೆ. ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದೇ ಶುಭ ಕಾರ್ಯಗಳಾದರೂ ವೀಳ್ಯದೆಲೆಗೆ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತದೆ. ವೀಳ್ಯದೆಲೆ ಅನೇಕ ದೇವತೆಗಳ ಗುಣಗಳನ್ನು ಅಡಗಿಸಿಟ್ಟುಕೊಂಡಿದೆ. ವೀಳ್ಯದೆಲೆಯ ಮೂಲದಲ್ಲಿ Mahalakshmi ದೇವಿ, ಮಧ್ಯಭಾಗದಲ್ಲಿ ಸರಸ್ವತಿ ಹಾಗೂ ಕೊನೆಯ ಭಾಗದಲ್ಲಿ ಗೌರಿ ದೇವಿಯ ವಾಸಸ್ಥಾನವಿರುತ್ತದೆ. ಹಾಗಾಗಿ ತಾಯಿ Mahalakshmi ದೇವಿಗೆ ವೀಳ್ಯದೆಲೆ ಬಹಳ ಇಷ್ಟ. Mahalakshmi ದೇವಿಯ ಪೂಜೆ ಸಂದರ್ಭದಲ್ಲಿ ವೀಳ್ಯದೆಲೆಯನ್ನು ಅರ್ಪಣೆ ಮಾಡಿದರೆ Mahalakshmi ದೇವಿಯ ಕೃಪಾ ಕಟಾಕ್ಷ ಸದಾಕಾಲ ನಮ್ಮ ಮೇಲಿರುತ್ತದೆ. ಅಷ್ಟು ಮಾತ್ರವಲ್ಲದೆ ಯಾರ ಮನೆಯಲ್ಲಿ ವೀಳ್ಯದೆಲೆಯ ಬಳ್ಳಿ ಹಬ್ಬಿರುತ್ತದೆಯೋ ಆ ಮನೆ ಯಾವಾಗಲೂ ಸುಭಿಕ್ಷವಾಗಿರುತ್ತದೆ. Mahalakshmi ದೇವಿಯ ಹೆಜ್ಜೆ ಗುರುತುಗಳು. ಬೆಳ್ಳಿಯಿಂದ ಮಾಡಿದ Mahalakshmi ದೇವಿಯ ಚರಣಗಳ ಚಿಹ್ನೆಯನ್ನು ಮನೆಯಲ್ಲಿ ಸ್ಥಾಪಿಸಿ ಪೂಜಿಸುವುದರಿಂದ ಮನೆಯಲ್ಲಿ ಸುಖ, ಸಂತೋಷ, ಸಮೃದ್ಧಿ, ಸಂಪತ್ತುಗಳು ಯಾವಾಗಲೂ ನೆಲೆಸಿರುತ್ತವೆ. ಮನೆಯಲ್ಲಿ ರಂಗೋಲಿಯನ್ನು ಹಾಕುವ ಜೊತೆಗೆ ಮನೆಯ ಮುಖ್ಯ ದ್ವಾರದಲ್ಲಿ ಲಕ್ಷ್ಮೀ ದೇವಿಯ ಚರಣಗಳ ಚಿಹ್ನೆಯನ್ನು ತಂದು ಇರಿಸಬೇಕು. ಇದರಿಂದ ತಾಯಿ Mahalakshmi ದೇವಿಯ ಕೃಪೆ ಯಾವಾಗಲೂ ನಮ್ಮ ಮೇಲೆ ಇರುತ್ತದೆ. ಸ್ವಸ್ತಿಕ ಚಿಹ್ನೆ. ನಮ್ಮ ಸನಾತನ ಧರ್ಮದಲ್ಲಿ ಸ್ವಸ್ತಿಕ ಚಿಹ್ನೆಯನ್ನು ಬಹಳ ಶುಭಪ್ರದವೆಂದು ಪರಿಗಣನೆ ಮಾಡಲಾಗುತ್ತದೆ. ಸ್ವಸ್ತಿಕ ಚಿಹ್ನೆಯು ಗಣೇಶ ಹಾಗೂ ಲಕ್ಷ್ಮೀ ದೇವಿಯ ರೂಪವಾಗಿದೆ. ಹಾಗಾಗಿ ಲಕ್ಷ್ಮೀ ದೇವಿಯು ನಮ್ಮ ಮನೆಯಲ್ಲಿ ಹೆಚ್ಚು ಕಾಲ ಉಳಿಯುವಂತೆ ಮಾಡಲು ಸ್ವಸ್ತಿಕ ಚಿಹ್ನೆಯನ್ನು ಮನೆಯಲ್ಲಿ ಸ್ಥಾಪಿಸಬೇಕು. ಸ್ವಸ್ತಿಕವನ್ನು ಹಣದ ಕಪಾಟಿನಲ್ಲಿ ಇಟ್ಟುಕೊಳ್ಳುವುದರಿಂದ ಸಮೃದ್ಧಿ ಬರುತ್ತದೆ. ಅಷ್ಟು ಮಾತ್ರವಲ್ಲದೆ ಯಾವುದೇ ರೀತಿಯ ಆರ್ಥಿಕ ಬಿಕ್ಕಟ್ಟು ಇದ್ದರೂ ಸಹ ನಿವಾರಣೆ ಆಗುತ್ತದೆ. ಮನೆಯ ಹೊಸ್ತಿಲ ಮೇಲೆ ಸ್ವಸ್ತಿಕ ಚಿಹ್ನೆಯನ್ನು ರಂಗೋಲಿಯಿಂದ ಬಿಡಿಸಿದರೆ ಅಂತವರ ಮನೆಯಲ್ಲಿ Mahalakshmi ದೇವಿ ಶಾಶ್ವತವಾಗಿ ನೆಲೆ ನಿಲ್ಲುತ್ತಾರೆ. ಏಕೆಂದರೆ ಹೊಸ್ತಿಲು ಲಕ್ಷ್ಮೀ ದೇವಿಯ ವಾಸಸ್ಥಾನವಾಗಿರುತ್ತದೆ. Gomaya Deepa. ಶುದ್ಧ ಗೋಮಯದಿಂದ ಮಾಡಿದ ದೀಪದಲ್ಲಿ ನೈವೇದ್ಯ ಸಮೇತ ದೀಪ ಹಚ್ಚಿದರೆ ತಾಯಿ ಲಕ್ಷ್ಮಿಯ ಶಕ್ತಿ ಮನೆಯಲ್ಲಿ ಬೆಳೆಯುತ್ತದೆ.
ಅಕ್ಷತೆಯ ಕಳಶ. ಬೆಳ್ಳಿ ಅಥವಾ ತಾಮ್ರದ ಕಳಶದಲ್ಲಿ ನೀರು, ಅಕ್ಷತೆ, ಮಾವಿನ ಎಲೆ ಹಾಗೂ ತೆಂಗಿನಕಾಯಿ ಇಟ್ಟು ಪೂಜಿಸುವುದು ತಾಯಿ ಲಕ್ಷ್ಮಿಯ ಶಾಶ್ವತ ವಾಸಕ್ಕೆ ಕಾರಣವಾಗುತ್ತದೆ. ವೀಕ್ಷಕರೇ, ಈ ಪವಿತ್ರ ವಸ್ತುಗಳನ್ನು ನಿಮ್ಮ ಮನೆಯಲ್ಲಿ ಶ್ರದ್ಧೆಯಿಂದ ಇರಿಸಿಕೊಂಡರೆ ತಾಯಿ Mahalakshmi ಯ ಕೃಪೆ ಸದಾಕಾಲ ನಿಮ್ಮ ಜೊತೆ ಇರುತ್ತದೆ. ನಿಮ್ಮ ಮನೆಯಲ್ಲಿ ಇದರಲ್ಲಿ ಯಾವ ವಸ್ತುಗಳಿವೆ ಕಮೆಂಟ್ ನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.